ಶೃಂಗೇರಿ ಶಂಕರ ಮಠವನ್ನು ಸ್ಥಾಪನೆ ಮಾಡುವುದರ ಉದ್ದೇಶ ಅಂತಂದರೆ ಅದು ಧರ್ಮ ಜಾಗರಣೆ. ಜನರೆಲ್ಲರೂ ಸಹ ತಮ್ಮ ಜೀವನದಲ್ಲಿ ಅಮೂಲ್ಯವಾದಂತಹ ಸಮಯವನ್ನು ಹೆಚ್ಚಿನ ರೀತಿಯಲ್ಲಿ ಧರ್ಮಾಚರಣೆಗಾಗಿ ವಿನಿಯೋಗವನ್ನು ಮಾಡಬೇಕು. ಈ ಲೋಕದಲ್ಲಿ ಎಲ್ಲರೂ ಸಹ ಬಯಸುವಂತಹದ್ದು ಅಂತಂದರೆ ನಾನು ಸುಖವಾಗಿರಬೇಕು ಅನ್ನೋದು ಎಲ್ಲರ ಒಂದು ಬಯಕೆ. ಎಲ್ಲರಿಗೂ ಇರುವಂತಹ ಒಂದು ಆಸೆ ಅಂತಂದರೆ ಸುಖ ಬೇಕು. ಅದರಲ್ಲೂ ಪುನಃ ಎರಡು ಅಂಶಗಳು. ಆ ಸುಖ ಯಾವಾಗಲೂ ಇರಬೇಕು, ಶಾಶ್ವತವಾದಂತಹ ಸುಖ ಬೇಕು, ಅದರಲ್ಲೂ ಅತ್ಯಂತ ಉತ್ಕೃಷ್ಟವಾದಂತಹ ಸುಖ ಬೇಕು. ಸುಖ ಬೇಕು ಅಂತ ಬಯಸಿದರೂ ಬೇಕಾದಷ್ಟು ಬಯಸಿದಷ್ಟು ಸುಖ ಸಿಗ್ತಾ ಇಲ್ಲ, ಬಯಸಿದ ಹಾಗೆ ಸುಖ ಸಿಗ್ತಾ ಇಲ್ಲ. ಬೇಡ ಅಂತ ಹೇಳಿದರೂ ದುಃಖ ಬರುವುದು ನಿಲ್ತಾ ಇಲ್ಲ. ಶೃಂಗೇರಿ ಶಂಕರ ಮಠವನ್ನು ಸ್ಥಾಪನೆ ಮಾಡುವುದರ ಉದ್ದೇಶ ಅಂತಂದರೆ ಅದು ಧರ್ಮ ಜಾಗರಣೆ. ವಿಶೇಷವಾಗಿ ಧರ್ಮ ಜಾಗರಣೆ ಅನ್ನುವುದು ಉಂಟಾಗಬೇಕು. ತದ್ವಾರ ಜನರೆಲ್ಲರೂ ಸಹ ತಮ್ಮ ಜೀವನದಲ್ಲಿ ಅಮೂಲ್ಯವಾದಂತಹ ಸಮಯವನ್ನು ಹೆಚ್ಚಿನ ರೀತಿಯಲ್ಲಿ ಧರ್ಮಾಚರಣೆಗಾಗಿ ವಿನಿಯೋಗವನ್ನು ಮಾಡಬೇಕು. ತದ್ವಾರ ಶ್ರೇಯೋವಂತರಾಗಬೇಕು ಅನ್ನುವುದು ಇದರ ಒಂದು ಮುಖ್ಯವಾದಂತಹ ಉದ್ದೇಶ. ಇಂತಹ ಧರ್ಮಾಚರಣೆಯನ್ನು ಮಾಡುವಂತಹ ಒಂದು ಪ್ರೇರಣೆ ವಿಶೇಷವಾಗಿ ಜನರಿಗೆ ಪ್ರಾಪ್ತವಾಗಬೇಕು. ಯಾಕೆ ಅಂತಂದರೆ ಈ ಲೋಕದಲ್ಲಿ ಎಲ್ಲರೂ ಸಹ ಬಯಸುವಂತಹದ್ದು ಅಂತಂದರೆ ನಾನು ಸುಖವಾಗಿರಬೇಕು ಅನ್ನೋದು ಎಲ್ಲರ ಒಂದು ಬಯಕೆ. ಅವನೊಬ್ಬ ಪಂಡಿತ ಇರ್ಬೋದು, ಒಬ್ಬ ಪಾಮರ ಇರ್ಬೋದು, ಒಬ್ಬ ಮಹಾರಾಜ ಇರ್ಬೋದು, ಒಬ್ಬ ಸೈನಿಕ ಇರ್ಬೋದು, ಒಬ್ಬ ಬುದ್ಧಿಶಾಲಿ ಇರ್ಬೋದು, ಒಬ್ಬ ಮಂದಬುದ್ಧಿ ಇರ್ಬೋದು, ಒಬ್ಬ ಶ್ರೀಮಂತ ಇರ್ಬೋದು, ಒಬ್ಬ ಸಾಮಾನ್ಯ ಇರ್ಬೋದು. ಎಲ್ಲರಿಗೂ ಸಹ ಇರುವಂತಹ ಆಸೆ ಅಂತಂದರೆ ನಾನು ಸುಖವಾಗಿರಬೇಕು ಅನ್ನುವಂತಹ ಆಸೆ. ಅದರಲ್ಲೂ ಸುಖ ಅಂತಂದರೆ ಸಾಮಾನ್ಯವಾದ ಸುಖ ಅಲ್ಲ, ಜಾಸ್ತಿ ಸುಖ, ಆದಷ್ಟು ಹೆಚ್ಚಿನ ಸುಖ ಸಿಗಬೇಕು. ಸ್ವಲ್ಪ ಸುಖ ಬಂದರೆ ಬಂದರೆ ಸಾಕಾಗುವುದಿಲ್ಲ, ತೃಪ್ತಿ ಆಗುವುದಿಲ್ಲ, ಹೆಚ್ಚಿನ ಸುಖವು ಪ್ರಾಪ್ತವಾಗಬೇಕು. ನಾವು ಸುಖವನ್ನು ಅನುಭವಿಸ್ತಾ ಇದ್ದೇವೆ, ಆದರೆ ನಮ್ಮಂಥವನೇ ಇನ್ನೊಬ್ಬ ಇದ್ದಾನೆ, ಅವನು ನಮಗಿಂತಲೂ ಚೆನ್ನಾಗಿದ್ದಾನೆ ಅಂತಂದರೆ ಆಗ ನಮ್ಮ ಮನಸ್ಸು ಸುಮ್ಮನೆ ಇರುವುದಿಲ್ಲ. ನಾವು ಅವನು ಒಂದೇ ಥರದವರು, ಆದರೆ ಅವನು ಹೆಂಗೆ ಜಾಸ್ತಿ ಸುಖ ಸಿಕ್ತು ಅವನಿಗೆ ಅಂತ ನಮ್ಮ ಮನಸ್ಸು ತಕ್ಷಣ ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಅಲ್ಲಿ ಏನು ಕಾರಣ ಅನ್ನುವಂಥ ಕಾರಣವನ್ನು ಅನ್ವೇಷಣೆ ಮಾಡಲಿಕ್ಕೆ ಮನಸ್ಸು ಶುರು ಮಾಡುತ್ತೆ. ಅಂದರೆ ಏನರ್ಥ? ಬರೀ ಸುಖ ಬೇಕು ಅಂತ ಅಷ್ಟು ಮಾತ್ರ ಅಲ್ಲದೆ ಹೆಚ್ಚಿನ ಸುಖ ಬೇಕು, ಆದಷ್ಟು ನಮಗೆ ಅಧಿಕವಾದಂತಹ ಸುಖ ಬೇಕು.
ಎಷ್ಟು ನಮಗೆ ಪ್ರಾಪ್ತವಾಗಬೇಕಾಗಿದೆಯೋ ಅಷ್ಟಾಗದೆ ಅದಕ್ಕಿಂತ ಕಡಿಮೆ ಆಯಿತು ಅಂತಂದರೆ ಆಗ ಅದನ್ನು ಸಹಿಸಲಿಕ್ಕಾಗುವುದಿಲ್ಲ. ಜಾಸ್ತಿ ಸುಖ ನಮಗೆ ಸಿಗಲೇಬೇಕು. ಇದು ಮನುಷ್ಯನಿಗಿರುವಂತಹ ಆಸೆ. ಅದರಲ್ಲೂ ಈ ಸುಖ ಅಂತಂದರೆ ಅದು ಸ್ವಲ್ಪ ಕಾಲ ಇದ್ದು ಹೋದರೆ ಸಾಕಾಗುವುದಿಲ್ಲ, ಯಾವಾಗಲೂ ಇರಬೇಕು, ಯಾವಾಗಲೂ ಸುಖವಾಗಿಯೇ ಇರಬೇಕು. ಬರೀ ಒಂದು ದಿವಸ ಬಂದು ಸುಖವಾಗಿ ಆಗೋಯ್ತು ಅಂತಂದರೆ ಅಲ್ಲಿಗೆ ಸುಖ, ಒಂದು ದಿವಸ ಸುಖ ಬಂತು ಅಲ್ಲಿಗೆ ಮುಗಿದೋಯ್ತಲ್ವಾ ಅಂತಂದರೆ ಹಾಗಾಗುವುದಿಲ್ಲ. ಇವತ್ತಿಗೆ ಸುಖ ಆಯಿತು, ಆದರೆ ಯಾವಾಗಲೂ ಇದೇ ಥರ ಇರಬೇಕು. ಹಾಗಿರುತ್ತಾ ಬಿಡುತ್ತಾ ಅನ್ನೋದು ಬೇರೆ ವಿಷಯ, ಆದರೆ ಆಸೆ ಮಾತ್ರ ಅದೇ ಥರ ಇದೆ ಎಲ್ಲರಿಗೂ. ಇವತ್ತು ಸುಖವಾಗಿರಬೇಕು ಜೀವನ ಪೂರ್ತಿ. ಒಂದು ದಿವಸ ಯಾವತ್ತು ಸುಖವಾಗಿದೆಯೋ ಆವಾಗ ಎಲ್ಲರೂ ಏನು ಯೋಚನೆ ಮಾಡ್ತಾರೆ, ಇವತ್ತಿನ ದಿವಸ ತುಂಬ ಸುಖವಾಗಿತ್ತು, ಇದೇ ಥರ ಜೀವನ ಪೂರ್ತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಆದರೆ ಹಂಗಾಗುವುದಿಲ್ಲ ಅಂತ ಗೊತ್ತಿದೆ. ಈಗ ನಾವು ಇರುವಂತಹ ಪರಿಸ್ಥಿತಿಯಲ್ಲಿ ಜೀವನ ಪೂರ್ತಿ ಆ ಥರ ಸುಖವಾಗಿರುವುದಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಅಂದರೆ ಸುಖ ಮಧ್ಯೆ ಮಧ್ಯದಲ್ಲಿ ಬಂದು ಹೋಗ್ತಾ ಇರುತ್ತೆ ಬಿಟ್ಟರೆ ಹೀಗೇ ಇದ್ದು ಬಿಡುತ್ತೆ ದಿವಸ ಅಂತ ಹೇಳೋಕ್ಕಾಗುವುದಿಲ್ಲ. ಆದರೂ ಆಸೆ ಮನಸ್ಸಲ್ಲಿದೆ. ಅಂದರೆ ಅಲ್ಲಿಗೇನಾಯಿತು ಅಂತಂದರೆ ಎಲ್ಲರಿಗೂ ಇರುವಂತಹ ಒಂದು ಆಸೆ ಅಂತಂದರೆ ಸುಖ ಬೇಕು, ಅದರಲ್ಲೂ ಪುನಃ ಎರಡು ಅಂಶಗಳು. ಆ ಸುಖ ಯಾವಾಗಲೂ ಇರಬೇಕು, ಶಾಶ್ವತವಾದಂತಹ ಸುಖ ಬೇಕು, ಅದರಲ್ಲೂ ಅತ್ಯಂತ ಉತ್ಕೃಷ್ಟವಾದಂತಹ ಸುಖ ಬೇಕು. ಅಲ್ಲಿಗೆ ಅತ್ಯಂತ ಉತ್ಕೃಷ್ಟವೂ ಎಲ್ಲದಕ್ಕಿಂತ ಅಧಿಕವೂ ಅತ್ಯಂತ ಅಧಿಕವಾದಂತಹ ಸುಖ ಹಾಗೂ ಶಾಶ್ವತವಾಗಿರುವಂತಹ ಸುಖ, ಇಂತಹ ಸುಖ ನನಗೆ ಬೇಕು. ಇದು ಎಲ್ಲರಿಗೂ ಇರುವಂತಹ ಒಂದು ಆಸೆ. ಆದರೆ ಈ ರೀತಿಯಾದಂತಹ ಒಂದು ಆಸೆ ನೆರವೇರ್ತಾ ಇದೆಯಾ ಅಂತಂದರೆ ಅದು ನೆರವೇರ್ತಾ ಇಲ್ಲ. ಆಸೆ ಇದೆ, ಆದರೆ ಆಸೆಗೆ ತಕ್ಕಂತೆ ಫಲ ಮಾತ್ರ ಸಿಗ್ತಾ ಇಲ್ಲ. ಅದೇ ಥರ ಇನ್ನೊಂದು ಇಚ್ಛೆನೂ ಇನ್ನೂ ಇನ್ನೊಂದು ಆಸೆನೂ ಇದೆ, ನಮಗೆ ದುಃಖ ಬರಬಾರದು ಅಂತ ಒಂದು ಆಸೆ, ಯಾವ ದುಃಖವೂ ಸ್ವಲ್ಪವೂ ದುಃಖ ಬರಬಾರದು ಅನ್ನುವ ಆಸೆ. ಆದರೂ ಅದು ಸಹ ನೆರವೇರ್ತಾ ಇಲ್ಲ. ಸುಖ ಬೇಕು ಅಂತ ಬಯಸಿದರೂ ಬೇಕಾದಷ್ಟು ಬಯಸಿದಷ್ಟು ಸುಖ ಸಿಗ್ತಾ ಇಲ್ಲ, ಬಯಸಿದ ಹಾಗೆ ಸುಖ ಸಿಗ್ತಾ ಇಲ್ಲ. ಬೇಡ ಅಂತ ಹೇಳಿದರೂ ದುಃಖ ಬರುವುದು ನಿಲ್ತಾ ಇಲ್ಲ, ಅದು ಮಾತ್ರ ಬರ್ತಾನೇ ಇದೆ. ಯಾವುದೋ ಒಂಥರದ ದುಃಖ ಇವತ್ತೊಂದು ಬಂತು, ನಾಳೆ ಇನ್ನೊಂದು ಬಂತು, ಒಂದೆರಡು ದಿವಸ ಚೆನ್ನಾಗಿತ್ತು, ಮತ್ತೆ ಪುನಃ ಇನ್ಯಾವುದೋ ಸಮಸ್ಯೆ, ಅದನ್ನು ಸರಿ ಮಾಡಿಕೊಂಡು ಹೊರಗೆ ಬಂದು ಒಂದೆರಡು ದಿವಸ ಸುಖವಾಗಿದ್ದೀವಿ ಅನ್ನೋದ್ರೊಳಗೆ ಪುನಃ ಇನ್ನೊಂದು ಯಾವುದೋ ಸಮಸ್ಯೆ, ಹೀಗೆ ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಒಂದು ದುಃಖವೂ ಬರುವುದು ನಿಲ್ತಾ ಇಲ್ಲ. ಆಸೆ ಇದೆ, ಆದರೆ ಆಸೆಗೆ ತಕ್ಕಂತೆ ಕೆಲಸ ನಡೀತಾ ಇಲ್ಲ, ಫಲ ಮಾತ್ರ ಸಿಗ್ತಾ ಇಲ್ಲ. ಹಾಗಾದರೆ ಇದರಿಂದ ನಾವೇನು ತಿಳ್ಕೊಳ್ಬೇಕು ಅಂತಂದರೆ, ನಮ್ಮ ಮನಸ್ಸಿನಲ್ಲಿ ಈ ಆಸೆ ಇದ್ದರೂ ಸಹ ಅದಕ್ಕೆ ತಕ್ಕಂತೆ ಫಲ ಮಾತ್ರ ಸಿಗ್ತಾ ಇಲ್ಲ ಅಂತಂದರೆ ಇದರಿಂದ ನಾವೇನು ತಿಳ್ಕೊಳ್ಬೇಕು? ಆಸೆ ಪಟ್ಟರೆ ಮಾತ್ರ ಸಾಕಾಗುವುದಿಲ್ಲ. ಆಸೆ ಒಂದೇ ಫಲವನ್ನುಂಟು, ಫಲ ಆಸೆ ಒಂದರಿಂದಲೇ ಫಲ ಸಿಕ್ಕುವುದಿಲ್ಲ. ಆ ಫಲಕ್ಕೆ ತನ್ನದೇ ಆಗಿರುವಂತಹ ಒಂದು ಕಾರಣ ಇರುತ್ತೆ. ಆ ಕಾರಣ ಅನ್ನೋದಿದ್ದರೆ ಮಾತ್ರ ಫಲ ಅನ್ನೋದು ಸಿಗುತ್ತೆ. ಆಸೆ ಇದ್ದರೆ ಇರಲಿ, ಪರವಾಗಿಲ್ಲ, ಆದರೆ ಬರೀ ಆಸೆಯಿಂದಲೇ ಎಲ್ಲ ಫಲಗಳು ನಮಗೆ ಸಿಕ್ಕುವುದಿಲ್ಲ. ಆಸೆ ಇರಬೇಕು, ಆದರೆ ಆ ಫಲ ಸಿಗಲಿಕ್ಕೆ ಪ್ರಧಾನವಾದ ಕಾರಣ, ಮುಖ್ಯವಾದಂತಹ ಕಾರಣ ಏನಿರುತ್ತೋ ಅದು ನಮ್ಮ ಹತ್ರ ಇರಬೇಕು. ಅದಿದ್ದರೆ ಫಲ ಸಿಗುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.